ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಇವತ್ತು ನೀನಾದೇನ ಅಂದರೆ ಮಂಗಳವಾರ, ಇವತ್ತು 11ನೇ ತಾರೀಕು. ಇವತ್ತಿನ ಮಂಗಳವಾರ 11ನೇ ತಾರೀಕುದು ನೀನಾದೇನ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ವಿಕ್ರಮ್ ಅವರ ಅಣ್ಣ ಮತ್ತು ಅಪ್ಪ ಇಬ್ಬರೂ ಮಾತಾಡ್ತಾ ಇರ್ತಾರೆ. ಸೊ ವಿಕ್ರಮ್ ಅಣ್ಣ ಬಂದು, ಅಪ್ಪ ಪಪ್ಪ ನೋಡಿಲಿ, ವಿಕ್ರಮು ವೇದನ ಫ್ರೆಂಡು ಫ್ರೆಂಡು ಅನ್ನೋದಲ್ಲದೆ ಕರ್ಕೊಂಡು ಬೇರೆ ತಿರುಗಾಡ್ತಾ ಇದ್ದಾನೆ, ಇಬ್ಬರು ಪ್ರೇಮಿಗಳಾಗಿದ್ದಾರೆ, ಲವ್ ಮಾಡ್ತಾ ಇದ್ದಾರೆ, ಹಕ್ಕಿಗಳ ಥರ ಹಾರಾಡ್ತಾ ಇದ್ದಾರೆ ಅಂತೇಳ್ಬಿಟ್ಟು ಹೇಳ್ತಾನೆ. ಹೌದಾ, ಎಲ್ಲಿ ಅಂತ ನೋಡಿಲ್ಲಿ ಅಂದ್ಬಿಟ್ಟು ವಿಡಿಯೋ ಎಲ್ಲ ತೋರಿಸ್ತಾನೆ. ಅವರು ನಿನ್ನೆ ಏನೋ ಬರ್ತಡೇ ಸ್ಪೆಷಲಾಗಿ ಹೊರಗಡೆ ಬೈಕಲ್ಲಿ ಹೋಗಿದ್ರಲ್ಲ, ಸೊ ಅದನ್ನು ವಿಡಿಯೋ ಫೋಟೋ ಎಲ್ಲ ತೋರಿಸ್ತಾನೆ ಅವ್ರ ಅಪ್ಪನಿಗೆ. ಅದನ್ನ ನೋಡಿಬಿಟ್ಟು, ಇದು ಕಣ್ಣಿನ ವಿಷಯ ಅಲ್ಲ ಕಣೋ, ಹೆಣ್ಣಿನ ವಿಷಯ, ನೋಡೋಣ, ನೀನು ಏನು ಮಾಡೋದು? ಅಪ್ಪ ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ ಅಂತ ನಾನು. ಏನದು ಅಂತಾನೆ. ಇಲ್ಲ, ಫಸ್ಟು ಇವನು ಅವರಪ್ಪ ಹೇಳ್ತಾನೆ, ಮೊದಲು ಅಂಗಡಿನೇ ಎತ್ತಿಬಿಟ್ರೆ ಹೆಂಗಿರುತ್ತೆ ಅಂತ. ಅಂಗಡಿ ಎತ್ತಿದರೆ ಏನು ಉಪಯೋಗ ಇಲ್ಲ, ಯಾಕಂದರೆ ಅದು ವಿಕ್ರಮ್ ಹೆಸರಲ್ಲಿದೆ ಇವಾಗ, ಇಬ್ಬರು ಪಾರ್ಟ್ನರ್ಶಿಪ್ಪಲ್ಲಿದ್ದಾರೆ ಅವರು, ಅದಕ್ಕೋಸ್ಕರ ಅದು ವರ್ಕೌಟ್ ಆಗಲ್ಲ ಅಂತ ಅವನು. ಇನ್ನೇನು ಮಾಡಬೇಕು, ನನ್ನ ಹತ್ರ ಒಂದು ಐಡಿಯಾ ಇದೆ ಅಂತ ನೀನು. ಏನು ಮಾಡಬೇಕು, ಅಯ್ಯೋ ಹಿಂಗೆ ಮಾಡಿದ್ರೆ ಹೆಂಗಿರುತ್ತೆ ಅಂತೇಳಿ ಹೇಳ್ತಾರೆ. ಬೇಡ, ಅದು ಹೇಡಿತನದಿಂದ ಮಾಡ್ದಂಗಾಗುತ್ತೆ, ಬೇಡ, ನೀನು ಈ ವಿಷಯದಲ್ಲಿ ಮಧ್ಯೆ ಬಾಯಿ ಹೊಸ್ಬೇಡ, ನಾನು ಇದ್ದೀನಿ, ಎಲ್ಲ ನಾನು ನೋಡ್ಕೋತೀನಿ, ನಾನು ಎಂಟ್ರಿ ಆದರೆ ಹೆಂಗಿರುತ್ತೆ ಅಂತ ನಿನಗೂ ಗೊತ್ತಲ್ವ, ನಾನೆಲ್ಲ ನೋಡ್ಕೋತೀನಿ, ನೀನೇನು ಭಾಗವಹಿಸೋಕೆ ಹೋಗಬೇಡ, ನಾನಿದ್ದೀನಿ, ನನಗೆ ಬಿಡು, ನಾನೆಲ್ಲ ನೋಡ್ಕೋತೀನಿ ಅಂಥೇಳ್ಬಿಟ್ಟು ಹೋಗ್ತಾರೆ. ಅದು ಅಲ್ಲಿಗೆ ಮುಗೀತು. ಇನ್ನು ಈ ಕಡೆ ಸೌಂದರ್ಯನ ತಾಯಿ ಅವರು ಬಂದುಬಿಟ್ಟು ಇವಳಿಗೆ ಸೌಂದು ಸೌಂದು ಅಂತ ಕರಿತಾ ಇರ್ತಾರೆ. ಏನಮ್ಮ ಯಾಕೆ ಹಿಂಗೆ ಕಿರ್ಚ್ತಾ ಇದೆಯಾ ಅಂತೇಳ್ಬಿಟ್ಟು ಬರ್ತಾಳೆ ಅವಳು. ಇಲ್ಲ ಕಣೆ, ಇವತ್ತು ನಾನು ಪುರೋಹಿತ್ರ ಹತ್ರ ಹೋಗಿದ್ದೆ, ಹೋಗಿಬಿಟ್ಟು ಡೇಟೆಲ್ಲ ಫಿಕ್ಸ್ ಮಾಡ್ಕೊಂಬಂದಿದ್ದೀನಿ ಕಣೆ ಅಂತ. ಎದಕ್ಕಮ್ಮ ಅಂತಾರೆ. ಇನ್ನೇನು ನಮ್ಮ ಮನೆಯಲ್ಲಿ ಖುಷಿ ಸುದ್ದಿ ಕಣೆ ಅಂತೆಲ್ಲ ಹೇಳ್ತಾಳೆ. ನಮ್ಮ ಗೊಂಬೆ ನಾಮಕರಣ ಅಂತ. ಹೌದೇನಮ್ಮ ಅಂತ. ಹೌದು, ಇವತ್ತೇ ನಾಳೆನೇ ನಾಮಕರಣ, ದಿನ ಚೆನ್ನಾಗಿದೆಯಂತೆ, ಧಾಮ್ ಧೂಮ್ ಅಂತ ಮಾಡಿಬಿಡೋಣ, ನಮಗೆ ಫಸ್ಟು ಮೊದಲನೇ ಫಂಕ್ಷನ್ ಇದು, ತುಂಬ ದಿನಗಳ ನಂತರ ಇವತ್ತು ಮಾಡ್ತಾಯಿದ್ದೀವಿ, ನಮಗೆ ಫಸ್ಟ್ ಫಂಕ್ಷನ್ ಇದು, ಧಾಮ್ ಧೂಮ್ ಅಂತ ಎಲ್ಲರೂ ಕರೆದ್ಬಿಟ್ಟು ತುಂಬ ಗ್ರ್ಯಾಂಡಾಗಿ ಜೋರಾಗಿ ಮಾಡೋಣ ಅಂತಾಳೆ. ಆಯಿತು. ಇನ್ನು ಅದು ಆದಮೇಲೆ ಇವಳು ಈ ಕಡೆ ನೋಡ್ಕೊಂಡಿರ್ತಾಳೆ, ವೇದನಮ್ಮ ನೋಡಿಕೊಂಡು ಕೇಳ್ಕೊಂಡಿರ್ತಾಳೆ.
ಯಾರಿಗೆ ಸಿಗುತ್ತೆ ಇಂಥ ಅದೃಷ್ಟ ಅಂತಾಳವಳು. ಅದಕ್ಕೆ ಇವಳು ಆಯ್ತು ಕಣಮ್ಮ thanks ಅಂತೆಲ್ಲ ಹೇಳ್ತಾಳೆ. ಅವು ತುಂಬ ಖುಷಿಯಾಯಿತು, ನಮ್ಮ ಗೊಂಬೆ ಹೆಸರು ನಾಳೆ ನಾಮಕರಣ ಇಡೋದು ಅಂತೇಳ್ಬಿಟ್ಟು ಖುಷಿ ಆಗ್ತಾಳೆ. ನಾಳೆ ಧಾಮ್ ಧೂಮ್ ಅಂತ ಮಾಡಿಬಿಡೋದೆ ಅಂತ ಇವರಿಬ್ಬರು ಖುಷಿ ಆಗ್ತಾರೆ. ಅದು ಇವಳು ಕೂಡ ಇವಳಿಗೂ ಯಾರಿಗೆ ಸಿಗುತ್ತೆ ಅಂತ ಅದೃಷ್ಟ ಅಂದಾಗ ಇವ್ರ ತಾಯಿಗೆ ಬೇಜಾರಾಗುತ್ತೆ, ವೇದಿನ ತಾಯಿಗೆ. ಆಗ ಇವಳು ಹೋಗ್ತಾಳೆ, ಅಮ್ಮ ಏನು ಕೆಲಸ ಮಾಡೋದು ನೀನು ನೋಡೋಗು, ಏನು ಕೆಲಸ ಮಾಡಬೇಕಂತ ನೋಡೋಗು ಅಂತ ಹೇಳ್ತಾಳೆ. ಅವಳು ಹೋಗ್ತಾಳೆ. ಅವಾಗ ದೊಡ್ಡಮ್ಮ ಬೇಜಾರಾಗಬೇಡಿ, ಅಮ್ಮ ಹಂಗೆ ಅಲ್ವಾ ಮಾತಾಡೋದು, ನೀವು ನಮ್ಮ ಅಮ್ಮನಕಿನ್ನ ಜಾಸ್ತಿ ಜವಾಬ್ದಾರಿ ತೊಗೊಂಡು ನೋಡ್ಕೋಬೇಕು, ಏನು ಕೆಲಸ ಅಂತ ನಾನು ಹೇಳ್ತೀನಿ ಆಯಿತಾ, ಬೇಜಾರಾಗಬೇಡಿ ಅಂತಾಳೆ. ಇನ್ನು ಅದಾಯಿತು. ಆಯ್ತಮ್ಮ ನೋಡ್ಕೋಬೇಕು ನೀವೇ ಅಂತೆಲ್ಲ ಹೇಳ್ತಾಳೆ ಅವಳು. ಆಮೇಲೆ ಇವಳು ಸೌಂದರ್ಯ ಬಂದು ವೇದ ಕಾಲ್ ಮಾಡ್ತಾಳೆ. ವೇದ ಒಂದು ಗುಡ್ ನ್ಯೂಸ್ ಕಣೇ. ಏನಕ್ಕ ಅಂತಾಳೆ. ಏನಕ್ಕ? ಇಲ್ಲ, ನಾನು ನಾಳೆ ನಮ್ಮ ಗೊಂಬೆ ನಾಮಕರಣ ಅಂತಾಳೆ. ಹೌದಾ, ತುಂಬ ಒಳ್ಳೇದಾಯ್ತಕ್ಕ, ಖುಷಿ ವಿಚಾರ, ಕಂಗ್ರಾಟ್ಸ್ ಅಂತೆಲ್ಲ ಹೇಳ್ತಾಳೆ. ಆಮೇಲೆ ವೇದಂಗೆ ಕೊಡು, ವೇದ ಅದು ವಿಕ್ರಮಕ್ಕೆ ಕೊಡು, ನಾವು ವಿಕ್ರಮ್ನಪ್ಪ ನಾನೇ ಇನ್ವೈಟ್ ಮಾಡ್ತೀನಿ ಅಂತ. ಅಯ್ಯೋ ಅದೆಲ್ಲ ಸರಿ, ಬಟ್ ನಮ್ಮ ಮನೆಯವರೆಲ್ಲ ಅವ್ನು ಬಂದರೆ ನಮಗೆ ಖುಷಿನೇ, ಬಟ್ ಅವ್ರು ಬರೋದು ನಮ್ಮ ಮನೇಲಿ ಯಾರಿಗೂ ಇಷ್ಟ ಆಗಲ್ವಲ್ಲೇ ಅಂತ. ಇಲ್ಲ, ನನ್ನ ಮಗಳನ್ನ ಕಾಪಾಡಿದ್ದವನು ಅವನು, ಯಾರು ಬಂದರು ಯಾರು ಏನೇ ಅಂದರು ನಾನು ನೋಡ್ಕೋತೀನಿ, ನಾನು ಕರಿತೀನಿ ಅಂದ್ಬಿಟ್ಟು ಅವನಿಗೂ ಕಾಲ್ ಕೊಡು ಅಂತ ಹೇಳ್ತಾಳೆ. ಕೊಡ್ತಾಳೆ ಇವಳು. ನಾವು ವಿಕ್ರಮ್ ನಾಳೆ ನೀನು ಬರಬೇಕು, ನಾಮಕರಣ ಇದೆ. ಹೌದಾ, ಹೆಂಗಿದ್ದಾಳೆ ನಮ್ಮ ಮುದ್ದಿನ ಸೊಸೆ ಅಂತ. ಏ ಚೆನ್ನಾಗಿದ್ದಾಳೆ, ನಾಳೆ ನಾಮಕರಣ ಇದೆ, ನೀನು ಬರಲೇಬೇಕು, ತಪ್ಪಿಸ್ಬೇಡ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಾತಾಡಿಬಿಟ್ಟು ಫೋನ್ ಇಡ್ತಾಳೆ. ಇನ್ನು ಈ ಕಡೆ ವೇದನ ಅಪ್ಪ ಇವ್ರು ಚಿಂತೆ ಮಾಡ್ಕೊಂಡು ಕೂತ್ಕೊಂಡಿರ್ತಾರೆ. ಇವರು ಕಾಫಿ ತಗೋ ಅಂತೆಲ್ಲ ಹೇಳ್ತಾಳೆ ವೈಫು, ಕೇಳೋದಿಲ್ಲ. ಆಹಾಂ. ಆಮೇಲೆ ಏನು ಯೋಚನೆ ಮಾಡ್ತಾಯಿದ್ದೀರ ಅಂತ ಕೇಳ್ತಾಳೆ. ಇಲ್ಲ, ನಾಳೆ ಸೌಂದರ್ಯ ಮಗಳು ನಾಮಕರಣ ಅಲ್ವಾ, ಏನು ಗಿಫ್ಟ್ ಕೊಡೋದು ಅಂತ ಯೋಚಿಸ್ತಾ ಇದ್ದೀನಿ ಅಂತ. ಏನು ಯೋಚಿಸ್ತಾ ಇದೀಯಾ, ಅದರಲ್ಲಿ ಏನಿದೆ ಯೋಚನೆ, ಏನೋ ಒಂದು ಕೊಟ್ಟರೆ ಆಯಿತು ಬಿಡು ಯಾರಾದರೂ ಒಬ್ಬರು ಅಂತ. ಯಾರಾದರೂ ಒಬ್ರು ಏನೋ ಒಂದು ಕೊಟ್ಟರೆ ಆಗೋದಿಲ್ಲ, ಒಡವೆ ಏನಾದರೂ ಕೊಡಬೇಕು ಅಂತ. ಒಡವೆನ ಅಷ್ಟೊಂದು ದುಡ್ಡು ನಮ್ಮ ಹತ್ರ ಎಲ್ಲಿಂದ ಬರುತ್ತೆ ಅಂತ. ಇಲ್ಲ, ಹೆಂಗಾದರೂ ಮಾಡಿ ಸರಿ ಕೊಡಬೇಕು, ಇಲ್ಲ ಅಂದರೆ ಅವಳು ನಮ್ಮ ದೊಡ್ಡಮ್ಮ ನಾನು ತುಂಬ ಹಚ್ಕೊಂಡಿದ್ದೀನಿ, ಕೊಟ್ಟಿಲ್ಲ ಅಂದರೆ ಏನು ಅನ್ಕೋತಾಳೆ, ಅದಲ್ಲದೆ ಅವರ ಅಮ್ಮ ದೇವಕಿ ಬಾಯಿ ಬಾಯಿ ಬಡ್ಕೋತಾಳೆ, ಇವ್ರ ಕೈಲಿ ಏನೂ ಆಗಲ್ಲ, ಏನೂ ಕೊಡೋಕ್ಕಾಗಲ್ಲ ಅಂದ್ಬಿಟ್ಟು ಬಾಯಿ ಬಾಯಿ ಬಡ್ಕೋತಾಳೆ, ಅದಕ್ಕಾದರೂ ಸರಿ ಕೊಡಬೇಕು ಅಂದ್ಬಿಟ್ಟು ಇಬ್ಬರು ಮಾತಾಡ್ಕೊತಿರ್ತಾರೆ. ಇನ್ನು ಈ ಕಡೆ ವೇದ ಮನೆಗೆ ಬರ್ತಾ ಇರ್ತಾಳೆ. ಟೈಮ್ ಆಯಿತು ಅಂತ ಅಂಗಡಿ ಕ್ಲೋಸ್ ಮಾಡಿ ಮನೆಗೆ ಬರ್ತಾ ಇರ್ತಾಳೆ. ಆಗ ವಿಕ್ರಮ್ ಕೂಡ ಇವಳನ್ನ ಫಾಲೋ ಮಾಡ್ಕೊಂಡು ಬರ್ತಾ ಇರ್ತಾನೆ. ಇವಳು ಒಂದು ಕಡೆ ನಿಲ್ಲಿಸ್ತಾಳೆ. ಏ ವಿಕ್ರಮ್, ನಾನು ಯಾಕೆ ಫಾಲೋ ಮಾಡ್ತಾಯಿದ್ದೀನಿ, ನಾನು ಮನೆಗೆ ಹೋಗ್ತಾಯಿದ್ದೀನಿ, ಯಾಕೆ ನೀನು ಯಾವಾಗಲೂ ಫಾಲೋ ಮಾಡ್ಕೊಂಡು ಬರೋದು ಅಂತ. ಇಲ್ಲಮ್ಮ, ಸೇಫ್ಟಿಗೋಸ್ಕರ ಬರ್ತೀನಿ ಅಂತ. ಸೇಫ್ಟಿಗೋಸ್ಕರನಾ, ನಾನು ಸೇಫ್ಟಿ ನಂಗೆ ನೋಡ್ಕೊಳಕ್ಕೆ ಗೊತ್ತಿಲ್ವಾ, ಯಾಕೆ ಸುಮ್ಮನೆ ಬರ್ತೀಯ ನೀನು, ಹೋಗು ಅಂತೆ. ಇಲ್ಲ, ನೀನು ನಿನಗೆ ಇದಾಗಿರೋದು, ನೀನು ಸೇಫ್ಟಿ ಆಗಿರೋದು ನನಗೆ ಇಂಪಾರ್ಟೆಂಟು, ಅದಕ್ಕೋಸ್ಕರ ಬರ್ತೀನಿ ಅಂತ. ನೀನು ತುಂಬ ಒಳ್ಳೆಯವನು ಕಣೋ, ನೀನು ತುಂಬ ಒಳ್ಳೆ ಒಳ್ಳೆ ನನಗೆ ಫ್ರೆಂಡಾಗಿ ಸಿಕ್ಕಿರೋದು ನನ್ನ ಅದೃಷ್ಟ, thanks ಕಣೋ ಅಂತೆಲ್ಲ ಹೇಳ್ತಾಳೆ. ಫ್ರೆಂಡಾಗಿ, ಸ್ನೇಹಿತನಾಗಿ, ನಿನ್ನ ಪ್ರೀತಿ ವಿಶ್ವಾಸದಿಂದ ನಿನ್ನ ಲೈಫ್ ಪಾರ್ಟ್ನರಾಗಿ ನಾನು ಯಾವಾಗಲೂ ನಿನ್ನ ಜೊತೆ ಇರ್ತೀನಿ ವೇದ ಅಂತ ಹೇಳ್ತಾನೆ ಅವನು. ನಿನ್ನ ಆಸೆ ಏನು, ನಿನ್ನ ಗುರಿ ಏನು ಅಂತ ಕೇಳ್ತಾನೆ. ನನ್ನ ಆಸೆ ಕಲೆಕ್ಟ್ರ್ ಆಗಬೇಕು ಅನ್ನೋದಿತ್ತು. ಆವಾಗ ಮನೆ ಕಷ್ಟ ಅದು ಇದೆಲ್ಲ ನೋಡಿ ಕಲೆಕ್ಟ್ರ್ ಆಸೆ ಬಿಟ್ಬಿಟ್ಟು ಮನೆ ಜವಾಬ್ದಾರಿ ಎಲ್ಲ ಜಾಸ್ತಿ ಆಯಿತು ಅಂತೆಲ್ಲ ಹೇಳ್ತಾಳೆ ಅವಳು. ಒಟ್ಟಿನಲ್ಲಿ ನಿನ್ನ ಕನಸನ್ನು ಮೂಲೆಗೆಸೆದು ಫ್ಯಾಮ್ಲಿ ಆಸೆನೇ ನೆರವೇರಿಸ್ತಾ ಇದೆಯಾ ಅನ್ನೋ ಅಂತಾನೆ ಅವನು. ಹ್ಞೂ ಹೌದು ಅಂತಾಳೆ ಅವಳು. ನಿನಗೊಂದು ದೊಡ್ಡ ಹ್ಯಾಟ್ಸಾಪು ವೇದ ಮೇಡಮ್ ಅಂತಾನೆ. ಇಲ್ಲೇ ಮಾತಾಡ್ಕೊಂಡಿರ್ತಾರೆ. Thanks ಎಲ್ಲ ಕೊಡ್ತಾ ಅದೇ ಹೇಳಿದ್ನಲ್ಲ, ನೀನು ಸಪೋರ್ಟ್ ನನಗೆ ತುಂಬ ಚೆನ್ನಾಗಿ ಸಿಗ್ತಾಯಿದೆ, ನೀನು ಎಲ್ಲದಕ್ಕೂ ನಂಗೆ ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತೀಯ, ಒಬ್ಬ ಸ್ನೇಹಿತ ಆಗಿ ನೀನು ನನಗೆ ಒಳ್ಳೆಯ ಗೈಡೆನ್ ಆಗಿದೆಯಾ, thank you ಅಂತೆಲ್ಲ ಹೇಳಿಬಿಟ್ಟು ಇಬ್ಬರು ಫ್ರೆಂಡ್ಶಿಪ್ಲಿ ಶೇಕ್ ಹ್ಯಾಂಡ್ ಕೊಡ್ತಾರೆ. ಆಯಿತು ಅಂದ್ಬಿಟ್ಟು ಮತ್ತೆ ಇವಳು ಮತ್ತೆ ಇಬ್ಬರು ಹೋಗ್ತಾರೆ. ವೇದನ ಮನೆಯವ್ರಿಗೂ ವಿಕ್ರಮ್ ಬಿಟ್ಟು, ಆಯಿತು ನೀನು ಹೋಗು, ನಮ್ಮ ಮನೆ ಹತ್ತಿರ ಬಂತು ನಾನು ಹೋಗ್ತೀನಿ, ನೀನು ಹೋಗು ಅಂತಾಳವಳು. ಆಯಿತು ಅಂದ್ಬಿಟ್ಟು ಇವನಿಗೆ ಅವ್ರ ಮನೆಗೆ ಹೋಗ್ತಾಳೆ, ಅವನು ಅವನ ಮನೆಗೆ ಹೋಗ್ತಾನೆ. ಇನ್ನು ಈ ಕಡೆ ಏನಾಯಿತು, ಇನ್ನು ಈ ಕಡೆ ಇವರು ವೇದ ಅವ್ರ ಮನೆಗೆ ಒಳಗಡೆ ಹೋಗ್ತಾಳೆ. ಅವನ ತಮ್ಮ ಬಂದುಬಿಟ್ಟು, ಅಕ್ಕ ಏನಕ್ಕ ಇದು ಅಂತೆಲ್ಲ ಬಂದು ನೋಡ್ತಾನೆ. ಯಾರು ಕೊಡಿಸಿದ್ರು ಸ್ಕೂಟಿ ಅಂತ. ಇಲ್ಲ ಕಣೋ, ವಿಕ್ಕಿ ನನಗೆ ಬರ್ತ್ಡೇ ಗಿಫ್ಟ್ ಕೊಟ್ಟಿದ್ದು. ಹೌದಾ, ಅಯ್ಯೋ 5-6 ಲಕ್ಷ ಎಲ್ಲ ಸೇರಿ ವಿಕ್ರಮಣ್ಣ ಗಿಫ್ಟ್ ಕೊಟ್ಟಿದ್ದಾನಲ್ಲ, ಗ್ರೇಟು ಅಂತ ನಾನು. ಇನ್ನು ಅವ್ರ ಅಪ್ಪ ಅಮ್ಮನ ಕರಿತಾನೆ, ಅಮ್ಮ ಅಪ್ಪ ಬಾಯ್ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಅಂತೇಳ್ಬಿಟ್ಟು, ನೋಡಿ ಇಲ್ಲಿ ಹೊಸ ಬೈಕು ವಿಕ್ರಮಣ್ಣ ಗಿಫ್ಟ್ ಕೊಡಿಸಿದ್ದು. ಹೌದಾ, ಯಾರು ಕೊಡಿಸಿದ್ದಿದ್ನ, ಇಷ್ಟು ಮನೆ ಎಲ್ಲ ಮನೆ ಏನೂ ಇದ್ದಿದ್ದಿಲ್ಲ, ದುಡ್ಡಿಗೆಲ್ಲ ಅಲ್ದಾಡ್ತಾಯಿದ್ದೆ, ಯಾಕೆ ಇದನ್ನ ತೊಗೊಂಡು ಅದನ್ನೇ ರಿಪೇರಿ ಮಾಡಿಸಿದ್ರೆ ಆಗ್ತಿರ್ಲಿಲ್ವಾ ಅಂತಾನೆ. ಇಲ್ಲಮ್ಮ ವಿಕ್ರಮಣ್ಣ ಕೊಡಿಸಿರೋದು ಬರ್ಡೇ ಗಿಫ್ಟು ಅಂತ ನಾನು. ಇದೆಲ್ಲ ಅವನ ಹತ್ರ ಯಾಕೆ ಇಸ್ಕೊಂಡೆ, ಹೋಗಿ ವಾಪಸ್ ಕೊಟ್ಟು ಬಾ, ನಂಗೆ ಯಾವುದು ಇಷ್ಟ ಆಗಿಲ್ಲ ಇದು ಅಂದ್ಬಿಟ್ಟು ಬೈತಾರೆ ಅವರು. ಅವಳು ಕೇಳೋದಿಲ್ಲ. ಇಲ್ಲ ನಾವು ಅವನೇನು ಬೇಕಂತ ಕೊಡಿಸಿಲ್ಲ, ನಮ್ಮ ಅಂಗಡಿಗೋಸ್ಕರ ನಮ್ಗೆ ಯೂಸ್ ಆಗಲಿ ಅಂತ ಕೊಡಿಸಿರೋದು ಅಂತೆಲ್ಲ ಹೇಳ್ತಾಳೆ ಅವಳು. ಆದರೂ ಅವಳಿಗೆ ಇಷ್ಟ ಆಗೋದಿಲ್ಲ, ಬೇಡನ ಅಂತಾಳೆ ಅವ್ರ ತಾಯಿ. ಇನ್ನು ಆಯಿತು, ಇವರಪ್ಪ ಏನಂತಾನೆ, ಆಯಿತು ನಾಳೆ ನಾಮಕರಣ ಮುಗೀಲಿ, ನಾಮಕರಣ ಮುಗಿದ್ಮೇಲೆ ಈ ವಿಷಯದ ಬಗ್ಗೆ ಕೂತ್ಕೊಂಡು ಮಾತಾಡೋಣ, ಈಗ ನಡೀರಿ ಒಳಗಡೆ ಅಂತಾನೆ. ಇನ್ನು ಈ ಕಡೆ ವಿಕ್ರಮ್ ತಮ್ಮಂದ್ರಿಬ್ಬರು, ಓ ಪ್ರೇಮ್ ಕಹಾನಿ ಚೆನ್ನಾಗಿ ನಡೀತಾ ಇದೆ ಅಲ್ವಾ, ಏನಪ್ಪ ಅಂದ್ಬಿಟ್ಟು ಚೆನ್ನಾಗಿ ರೇಗಿಸ್ತಾರೆ. ಯಪ್ಪ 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 ಯಪ್ಪ, ಇವನು ಎರಡು ಕಿವಿ ತೂಗ್ತಾಗಬೇಕು ಅಷ್ಟು ರೇಗಿಸ್ತಾರೆ ಇಬ್ಬರೂ.
ಏನಪ್ಪ ಹೆಂಗೆ ನಡೀತಾ ಇದೆ, ಎಷ್ಟು ಚೆನ್ನಾಗಿ ಸುತ್ತಾಡ್ತಾ ಇದ್ದೀರಾ, ಏನು ಬೈಕಲ್ಲಿ ಸುತ್ತೋದೇನು, ಲಾಂಗ್ ಜರ್ನಿ ಏನು ಅಂತೆಲ್ಲ ರೇಗಿಸ್ತಾರೆ. ನೋಡಪ್ಪ, ನಾವು ಈ ಪ್ರೇಮಿಗಳ ಜೊತೆ ಸೇರಿ ನಾವು ಪ್ರೇಮಿ ಕವಿ ಆಗಿಬಿಟ್ಟಿದ್ದೀವಿ ಅಂತಾರೆ ಇವರಿಬ್ಬರು. ನಡಿ ನಡಿ, ನಾವು ಈಗ ಫಂಕ್ಷನಿಗೆ ನಿಮ್ಮ ಮನೆಗೆ ಬರ್ತೀವಿ ನಡಿ, ನಮ್ಮನ್ನ ಕರ್ಕೊಂಡು ಹೋಗು ಅಂತ ಇಬ್ಬರು ಮೇಲೆ ಹತ್ತಿ ಕುತ್ಕೊಂಡ್ಬಿಡ್ತಾರೆ ಗಾಡಿ ಒಳಗಡೆ. ಇಲ್ಲ ನೀವು ಇಳೀರಿ, ನಾನು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಕರ್ಕೊಂಡು ಹೋಗಲ್ಲ ಅಂತ ನಾನು. ಇದೆಲ್ಲ ಸ್ವಲ್ಪ ಮಾತುಕತೆ ಆಗುತ್ತೆ ಇವ್ರ ಮಧ್ಯ ಚೆನ್ನಾಗಿ. ಇಲ್ಲ ಹೋಗಲಿ ಬಿಡಪ್ಪ, ಇವರು ತುಂಬ ಮಾತಾಡ್ತಾ ಇದ್ದೀರಾ ಅಂತ ನಾನು. ಹೋಗ್ಲಿ ಬಿಡಪ್ಪ, ಅಮ್ಮನ ನೆನಪಾದರೂ ವೇದ ಅತ್ತಿಗೆ ಬಿಡಿಸ್ತಾ ಇದ್ದಾರಲ್ವ, ಅವ್ರ ಪ್ರೀತಿ ನಿಂಗೆ ಸಿಕ್ಕರೆ ಸಾಕು, ಒಳ್ಳೆಯ ಹೃದಯ ಸಿಗ್ತಾಯಿದೆ, ಚೆನ್ನಾಗಿ ಇರ್ರಿ ಅಂತೆಲ್ಲ ಅವ್ರು ಹೇಳ್ತಾರೆ. ಇನ್ನು ಇದನ್ನೆಲ್ಲ ನೋಡ್ತಾ ಇರ್ತಾನೆ ಅವರಪ್ಪ ಸೈಡಲ್ಲಿ. ಇವನ ಗಾಡಿ ಹೋಗಿದ ತಕ್ಷಣ ಅವ್ನು ಬಂದು ನಿಂತ್ಕೊತಾನಲ್ಲಿ. ಇದನ್ನೆಲ್ಲ ನೋಡಿಕೊಂಡು ಇವ್ರದ್ದೆಲ್ಲ ನೋಡ್ಕೊಂಡಿರ್ತಾನೆ ಅವನು. ಇಲ್ಲಿಗೆ ಈ ಕತೆ ಮುಗಿಯುತ್ತೆ. ಇವತ್ತಿಂದು ಮಂಗಳವಾರ 11ನೇ ತಾರೀಕು ಮುಗಿಯುತ್ತೆ. ಸೊ ಇಲ್ಲಿ ಯಾರು ವಿಕ್ರಮ್ನ ಫಾಲೋ ಮಾಡ್ಕೊಂಡು ಬರ್ತಾರೆ ಗುರು, ಫಾಲೋ ಮಾಡ್ಕೊಂಬರ್ತಾರೆ. ಆದ್ರೆ ಅದೆಲ್ಲ ಅವನಿಗೆ ಗೊತ್ತಾಗುತ್ತೆ. ಗೊತ್ತಾಗ್ಬಿಟ್ಟು ಅವನು ಇದನ್ನೆಲ್ಲ ಫಾಲೋ ಮಾಡ್ಕೊಂಬರೋದನ್ನು ನಿಲ್ಲಿಸಿ, ಅಂದರೆ ಅವ್ರು ನೋಡಿ ಮತ್ತೆ ಅವ್ರನ್ನ ಅವ್ರ ಕಣ್ಣು ತಪ್ಪಿಸಿ ಬರ್ತಾನೆ. ಸೊ ಅದು ನಾಳೆ ಎಪಿಸೋಡು, ಬುಧವಾರದ ಎಪಿಸೋಡು 12ನೇ ತಾರೀಕು ಏನಾಗುತ್ತೆ ಅಂತ ನಾಳೆ ನೋಡೋಣ ಫ್ರೆಂಡ್ಸ್. ಬಾಯ್. ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟು ನಮಗೆ ಅತಿ ಅತಿ ಮುಖ್ಯ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you friends, bye bye.